Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಅನಿಸ್ತು. ಆದ್ರೆ ಎಲ್ಲಾ ಮಕ್ಕಳಿಗೂ ಕುತೂಹಲ ಇರುತ್ತಲ್ವಾ, ಎಲ್ಲ ಕ್ಲಾಸಿಂದನೂ ಬರ್ಬೇಕು ನಮ್ಮ ಪೊಯಮ್ ಅಂತ. ಅದು ಒಂದು ಬಂದಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. Thank you.
ಎಲ್ಲ ಕ್ಲಾಸಿಂದ ಕಲೆಕ್ಟ್ ಮಾಡಿರ್ತೀವಲ್ಲ ಸರ್.
ಮೈಕ್ ಆನ್ ಆಗಿಲ್ವಾ?
ತುಂಬಾ ಚೆನ್ನಾಗಿತ್ತು program. Thank you so much. ನಮ್ಮ ಮಕ್ಳಿಗೆ ತುಂಬಾ ಹೆಲ್ಪ್ ಆಯ್ತು ಈ ರೀತಿ ಪೊಯಮ್ಸ್ ನೆನ್ಪಿಟ್ಕೊಳ್ಳಿಕ್ಕೆ. Thank you so much.
ನೀವು ಡ್ಯೂರೇಷನ್ ಟೈಮ್ ಕಡಿಮೆ ಇದೆ ಅಂತ ಹೇಳಿದ್ರೆ, ನನಗೆ ತುಂಬ ಇಷ್ಟ ಆಗಿದ್ದಂದ್ರೆ ಮ್ಯಾಜಿಕ್. ಮಕ್ಕಳಿಗೊಂದು ತುಂಬ ಕುತೂಹಲ ಇರುತ್ತೆ, ಇದನ್ನ ಹೇಗೆ ಮಾಡ್ತಾರೆ, ಏನೋ ಇಲ್ಲದೇ ಇರೋ ವಿದ್ಯೆ ಎಲ್ಲ ಹೇಳ್ತಾರೆ ಅಂತ. ಬಟ್ ನೀವು ಅದನ್ನ ಮಕ್ಕಳಿಗೆ ನೈಜವಾಗಿ ತೋರಿಸಿ ಸತ್ಯಾಂಶ ಏನು ಅಂತ ಹೇಳ್ಕೊಟ್ಟಿದ್ದು ನಮಗೆ ತುಂಬ ಇಷ್ಟ ಆಯಿತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು ಆ ವಿಷಯದಲ್ಲಿ. ನಮ್ಗೆ ಅದೇ ಪೋಯಮ್ಸ್ ಎಲ್ಲ ಕ್ಲಾಸಿಂದ ಹೇಳ್ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ನಿಮ್ಮ ಡ್ಯೂರೇಷನ್ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡ್ಕೊಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಯ್ಯೈಯ್ಯೈಯ್ಯೋ, ಅಯ್ಯೈಯ್ಯೈಯ್ಯೋ, ಚಂದಮಾಮ, ಚಂದಮಾಮ, ಇದು ಚಂದಮಾಮ. ಚಂದಮಾಮ ಬಾರಯ್ಯ, ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಬಾರಯ್ಯ. ಹಾಲು ಸಕ್ಕರೆ ಕುಡಿಸಿ ಕೊಡುವೆ, ಹಾಲು ಸಕ್ಕರೆ ಕುಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ. ನೀ ಚಂದಮಾಮ ಬಾರಯ್ಯ, ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಬಾರಯ್ಯ.
ಸಕ್ಕರೆ ಕಟ್ಟಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ. ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಕೂಡಿ ಆಡೋಣ. ಚಂದಮಾಮ ನೀ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ. ಚಂದಮಾಮ, ಚಂದಮಾಮ ಬಾರಯ್ಯ, ಚಂದಮಾಮ ಬಾರಯ್ಯ, ನೀ ಬಾರಯ್ಯ. ಚಂದಮಾಮ, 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 ಚಂದಮಾಮ. ಎಲ್ಲಿಗೆ ಹೋದ್ರು ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ. ಎಲ್ಲಿಗೆ ಹೋದ್ರು ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ. ಎಲ್ಲಿಗೆ ಹೋದ್ರು ಬರ್ತೀಯ, ದೂರದಲ್ಲಿ ಇರ್ತೀಯ. ಎಲ್ಲಿಗೆ ಹೋದ್ರು ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ. ಹಿಂದೆ ಮುಂದೆ ಬರ್ತೀಯ, ಎಲ್ಲೆಂದರಲ್ಲೇ ನಿಲ್ತೀಯ. ಚಂದಮಾಮ ಬಾರಯ್ಯ, ಚಂದಮಾಮ ಬಾರಯ್ಯ, ನಮ್ಮ ಮನೆಗೆ ಮನೆಗೆ ಬಾರಯ್ಯ. ಚಂದಮಾಮ ಬಾರಯ್ಯ, ಬಾರಯ್ಯ. ಚಂದಮಾಮ, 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 ಚಂದಮಾಮ. ಸೂರ್ಯ ಮಾಮ ಇರೋದು ಅಲ್ವಾ? ಚಂದಮಾಮ ಬಾರಯ್ಯ, ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಬಾರಯ್ಯ. ಹಾಲು ಸಕ್ಕರೆ ಕುಡಿಸಿ ಕೊಡುವೆ, ಹಾಲು ಸಕ್ಕರೆ ಕುಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ. ಚಂದಮಾಮ ಬಾರಯ್ಯ, ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ ಬಾರಯ್ಯ ಚಂದಮಾಮ. ಇದು ಚಂದಮಾಮ.
ಅನಿಸ್ತು. ಆದ್ರೆ ಎಲ್ಲಾ ಮಕ್ಕಳಿಗೂ ಕುತೂಹಲ ಇರುತ್ತಲ್ವಾ, ಎಲ್ಲ ಕ್ಲಾಸಿಂದನೂ ಬರ್ಬೇಕು ನಮ್ಮ ಪಯಮ್ ಅಂತ. ಅದು ಒಂದ್ ಬಂದಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. Thank you.
ಮೈಕ್ ಆನ್ ಆಗಿಲ್ವಾ? ತುಂಬ ಚೆನ್ನಾಗಿತ್ತು program. Thank you so much. ನಮ್ಮ ಮಕ್ಳಿಗೆ ತುಂಬ ಹೆಲ್ಪ್ ಆಯಿತು ಈ ರೀತಿ ಪೊಯಮ್ಸ್ ನೆನ್ಪಿಟ್ಕೊಳ್ಳಿಕ್ಕೆ. Thank you so much.
ನೀವು ಡ್ಯೂರೇಷನ್ ಟೈಮ್ ಕಡಿಮೆ ಇದೆ ಅಂತ ಹೇಳಿದ್ರೆ, ನಮಗೆ ತುಂಬ ಇಷ್ಟ ಆಗಿದ್ದಂದ್ರೆ ಮ್ಯಾಜಿಕ್. ಮಕ್ಕಳಿಗೊಂದು ತುಂಬ ಕುತೂಹಲ ಇರುತ್ತೆ, ಇದನ್ನ ಹೇಗೆ ಮಾಡ್ತಾರೆ, ಏನೋ ಇಲ್ಲದೇ ಇರೋ ವಿದ್ಯೆ ಎಲ್ಲ ಹೇಳ್ತಾರೆ ಅಂತ. ಬಟ್ ನೀವು ಅದನ್ನ ಮಕ್ಕಳಿಗೆ ನೈಜವಾಗಿ ತೋರಿಸಿ ಸತ್ಯಾಂಶ ಏನು ಅಂತ ಹೇಳ್ಕೊಟ್ಟಿದ್ದು ನಮಗೆ ತುಂಬ ಇಷ್ಟ ಆಯಿತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು ಆ ವಿಷಯದಲ್ಲಿ. ನಮ್ಗೆ ಅದೇ ಪೊಯಮ್ಸ್ ಎಲ್ಲ ಕ್ಲಾಸಿಂದ ಹೇಳ್ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ನಿಮ್ಮ ಡ್ಯೂರೇಷನ್ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡ್ಕೊಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.